ಮಾಗಡಿ ತಾಲೂಕಿನ ಆಗಲಕೋಟೆ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ನ ಸುಮಿತ್ರಮ್ಮ ಲಿಂಗೇಶ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದೇ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷೆ ಸುಮಿತ್ರಮ್ಮ ಅವರು, ಗ್ರಾಮ ಪಂಚಾಯಿತಿ ಮಿನಿ ವಿಧಾನಸೌಧ ಇದ್ದಂತೆ. ಗ್ರಾಮೀಣ ಭಾಗದ ಅಭಿವೃದ್ಧಿಗೆ ಗ್ರಾಮ ಪಂಚಾಯಿತಿಗಳ ಪಾತ್ರ ಪ್ರಮುಖವಾಗಿದೆ. ಈ ನಿಟ್ಟಿನಲ್ಲಿ ಗ್ರಾಮ ಪಂಚಾಯಿತಿಯ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲರ ಸಹಕಾರ ಪಡೆದು ಅಭಿವೃದ್ಧಿಗೊಳಿಸುತ್ತೇನೆ. ನಾನು ಅವಿರೋಧವಾಗಿ ಆಯ್ಕೆಯಾಗಲು ಸಹಕಾರ ನೀಡಿದ ಎಲ್ಲ ಮುಖಂಡರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ಇದೇ ವೇಳೆ ತಿಳಿಸಿದರು. ಇದೇ ವೇಳೆ ಜೆ ಪಿ ಚಂದ್ರೇಗೌಡ ಸೇರಿದಂತೆ ಹಲವಾರು ಮುಖಂಡರು ಇದ್ದರು.
ಸುಮಿತ್ರಮ್ಮ ಲಿಂಗೇಶ್.
ಏನು ಅವಿರೋಧ ಆಯ್ಕೆನಾ?
ಅವಿರೋಧ ಆಯ್ಕೆ.
ಹ್ಞೂ, ಪಂಚಾಯತಿಗೆ ಏನು ಮಾಡಬೇಕು ಅಂತಿದ್ದೀರಾ?
ಪಂಚಾಯತಿ ನಮ್ಮೆಲ್ಲ ಸದಸ್ಯರ ಸಹಕಾರದಿಂದ, ನಮ್ಮ ನಾಯಕರ ಸಹಕಾರದಿಂದ, ಆ, ಎಲ್ಲ ಪಂಚಾಯತಿ ಅಭಿವೃದ್ಧಿಗೆ ಏನೇನು ಸವಲತ್ತು ಬರ್ತದೆ ಸರ್ಕಾರದಿಂದ, ಅದನ್ನೆಲ್ಲ ಪ್ರಾಮಾಣಿಕವಾಗಿ ಜನಗಳಿಗೆ ತಲುಪಿಸುವಂಥ ಕೆಲಸ ಮಾಡ್ತೀವಿ.
ಸರಿ ಅಣ್ಣ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಈ ಕಡೆ ನೋಡಿ ಅಣ್ಣ.
ನೂತನ ಅಧ್ಯಕ್ಷರಿಗೆ ಏನು ಸಲಹೆ ಸೂಚನೆ ಮಾರ್ಗದರ್ಶನ ಕೊಡ್ತೀರಾ?
ಆಗಲಕೋಟೆ ಗ್ರಾಮ ಪಂಚಾಯಿತಿಗೆ ಇಂದು ಈ ದಿವಸ ಸುಮಿತ್ರಮ್ಮ ಲಿಂಗೇಶ್ವರವ್ರನ್ನ ನಮ್ಮ ನಾಯಕರಾದಂಥ ಬಾಲಣ್ಣವರು ಮತ್ತು ನಮ್ಮ ನಾಯಕರಾದಂಥ ತಮ್ಮಣ್ಣರ ಸೂಚನೆ ಮೇರೆಗೆ ಈ ದಿವಸ ನಮ್ಮ ಸುಮಿತ್ರಾ ಲಿಂಗೇಶ್ರವರು ಅವಿರೋಧವಾಗಿ ಆಗಲಕೋಟೆ ಪಂಚಾಯಿತಿಗೆ ಆಯ್ಕೆಯಾಗಿದ್ದಾರೆ. ಮೊದಲಿಗೆ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರುಗಳಿಗೂ ಅವ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ, ನಮ್ಮ ಆಗಲಕೋಟೆ ಪಂಚಾಯಿತಿ ನಮ್ಮ ನಾಯಕರಾದಂಥ ಬಾಲಣ್ಣವರ ಸ್ವಂತ ಪಂಚಾಯಿತಿ ಆಗಿರೋದ್ರಿಂದ ಈ ಪಂಚಾಯಿತಿಗೆ ಬಹಳ ವಿಶೇಷವಾಗಿ ನಮ್ಮ ಈ ದಿವಸ ನಮ್ಮ ಕಟ್ಟೆಮನೆ ಮಹಾನಾಡು ಯಜಮಾನರಾದಂಥ ನಾರಾಯಣ ಸೋಮಣ್ಣವ್ರನ್ನ ಜ್ಞಾಪಿಸ್ಕೊಳ್ತಾ, ನಾವು ಏನೇ ಈ ಪಂಚಾಯತಿಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ನಡೆಯುವಾಗ ಅವರೇ ಮುಂದೆ ನಿಂತ್ಬಿಟ್ಟು ಚುನಾವಣೆಯನ್ನು ಮಾಡ್ತಾಯಿದ್ರು. ಅದೇ ರೀತಿ ಈ ದಿವಸ ನಮ್ಮ ಬಾಲಣ್ಣವರು ಮತ್ತು ತಮ್ಮಜಣ್ಣವರ ನಿರ್ದೇಶನದಂತೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಮ್ಮ ಬಾಲಣ್ಣವರ ತಮ್ಮಜಣ್ಣವರ ಅಭಿವೃದ್ಧಿ ಕೆಲಸಗಳಿಗೆ ಅಧ್ಯಕ್ಷರು ಸಹಕಾರ ಕೊಡ್ತೀವಿ ಅಂತ ಹೇಳಿ ಒಂದು ಒಳ್ಳೆಯ ಆಡಳಿತವನ್ನು ನಡೆಸ್ತಾರೆ ಅಂತ ನಮ್ಮ ಭರವಸೆ ಇಟ್ಕೊಂಡು ನಮ್ಮ ನಾಯಕರಾದಂಥ ಬಾಲಣ್ಣವರು ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿಸ್ತಾರೆ.
ಒಡಂಬಡಿಕೆ ಏನಾದ್ರು ಮಾಡ್ಕೊಡಿದ್ದೀರಾ?
ಒಡಂಬಡಿಕೆ ಏನಿಲ್ಲ, ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೂ ಅಧಿಕಾರ ಕೊಡಬೇಕು ಅನ್ನೋ ಉದ್ದೇಶ ನಮ್ಮ ನಾಯಕರಾದಂಥ ಬಾಲಣ್ಣವ್ರಿಗೆ. ಬಿ ಸಿ ಎಮ್ ಎ ಹಾಗೆ ಆಗಿದ್ದರಿಂದ ಮೊದಲನೇ ಅವಧಿಗೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಕುಮಾರ್ನವ್ರನ್ನ ಒಂದು ವರ್ಷ ಎರಡು ತಿಂಗಳು ಅವ್ರಿಗೆ ಸ್ಥಾನವನ್ನು ಕೊಟ್ಟಿದ್ದರು. ಅಧಿಕಾರನ ಎಲ್ಲರಿಗೂ ಹಂಚಬೇಕು ಅನ್ನೋ ಉದ್ದೇಶದಿಂದ ಅವ್ರಿಗೆ ತೆರ ಅವರ ಅಧ್ಯಕ್ಷರನ್ನ ರಾಜೀನಾಮೆ ಕೊಟ್ಟು ತೆರವಾದಂಥ ಜಾಗ ಜಾಗಕ್ಕೆ ಸಾಮಾನ್ಯ ಕಾರ್ಯಕರ್ತ, ನಿಷ್ಠಾವಂತ ಕಾರ್ಯಕರ್ತ, ಬಾಲಣ್ಣನ ಅಭಿಮಾನಿಯಾದಂಥ ಲಿಂಗೇಶ್ವರ ಧರ್ಮಪತ್ನಿಯನ್ನು ಈ ದಿವಸ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ.
Thank you.
ಇದೆ, ನಾವೇ ಈಸ್ಕೋಬೇಕು ಒಂಚೂರು ಅಷ್ಟೇ. ಅದು ಯೂಸ್ ಆಗಲ್ಲ ಬಿಡು ನಿಮಗೆ.